ಜಿ ಪಿ ಅರ್ಪಿತಾ ಅವರಿಗೆ ಎಂ ಬಿ ಬಿ ಎಸ್ ಪದವಿ ಪ್ರದಾನ. ಅರಸೀಕೆರೆ ತಾಲೂಕು ಕಣಕಟ್ಟೆ ಹೋಬಳಿ ಗರಡನಿಗಿರಿಯ ಪುಟ್ಟ ಗ್ರಾಮದಲ್ಲಿ ಶಿಕ್ಷಕರಾದ ಶ್ರೀಮತಿ ಗೀತಾ ಪರಮೇಶ್ ರವರ ದ್ವಿತೀಯ ಪುತ್ರಿಯಾದ ಜಿ ಪಿ ಅರ್ಪಿತಾ ಅವರು ಚಾಮರಾಜನಗರದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಇಲ್ಲಿ ತಮ್ಮ ಎಂ ಬಿ ಬಿ ಎಸ್ ಪದವಿಯನ್ನು ಪಡೆದು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಎಂ ಬಿ ಬಿ ಎಸ್ ಪದವಿಯನ್ನು ಪಡೆದರು. ಇವರಿಗೆ ಅರಸೀಕೆರೆ ತಾಲೂಕಿನ ಅಭಿಮಾನಿಗಳು, ಸ್ನೇಹಿತರು ಶುಭ ಹಾರೈಸಿದ್ದಾರೆ.
Arpita G P, daughter of Missus Geetha and Mister Param- Paramesh. Arsikere Garadunagiri ಎಂಬ ಪುಟ್ಟ ಹಳ್ಳಿಯಿಂದ ಬಂದವರು ತಮ್ಮ ಮಂದಹಾಸದಿಂದಲೇ ಎಲ್ಲರನ್ನು ಸೆಳೆಯುತ್ತಾರೆ. ಸರಳತೆ, ಪ್ರಾಮಾಣಿಕ ಪ್ರಾಮಾಣಿಕತೆ ಮತ್ತು ಸದಾ ಹರ್ಷ ಚಿತ್ತದಿಂದ ನಲಿಯುವ ಸ್ವಭಾವ ಆಕೆಯದು. ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ ಆಗಬೇಕೆಂಬ ಕನಸು ಇವರದು.
Daughter of Missus
Arpita G P, daughter of Missus Geetha and Mister Paramesh. Arsikere Garadunagiri ಎಂಬ ಪುಟ್ಟ ಹಳ್ಳಿಯಿಂದ ಬಂದವರು ತಮ್ಮ ಮಂದಹಾಸದಿಂದಲೇ ಎಲ್ಲರನ್ನು ಸೆಳೆಯುತ್ತಾರೆ. ಸರಳತೆ, ಪ್ರಾಮಾಣಿಕ ಪ್ರಾಮಾಣಿಕತೆ ಮತ್ತು ಸದಾ ಹರ್ಷ ಚಿತ್ತದಿಂದ ನಲಿಯುವ ಸ್ವಭಾವ ಆಕೆಯದು. ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ ಆಗಬೇಕೆಂಬ ಕನಸು ಇವರದು.
Daughter of Missus